ರಾಜ್ಯ ಬಿಜೆಪಿಯಲ್ಲಿ ಬಂಡಾಯದ ಬೆಂಕಿ ಕೊತ ಕೊತನೆ ಹೊತ್ತಿ ಉರಿತಾ ಇದೆ. ಇನ್ನು ಈ ಬಂಡಾಯ ಮತ್ತು ರೆಬಲ್ಸ್ ಟೀಮಿನ ಬೆಸಿಯನ್ನ ಶಮನ ಮಾಡಬೇಕು ಅಂತ ಆರ್ ಎಸ್ ಎಸ್ ಸಂಧಾಯ ಸಭೆಯನ್ನ ಮಾಡ್ತು. ಆದರೆ ಸಂಧಾನದ ಸಭೆಯಕ್ಕೂ ಕೂಡ ರೆಬಲ್ಸ್ ಟೀಮ್ don't care ಅಂದಿದ್ದಾರೆ. ಇವೆಲ್ಲ ಬೆಳವಣಿಗೆಗಳ ನಡುವೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರುವಂತಹ b y vijayendra ದಿಢೀರಂತ ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ರಾಜ್ಯದಲ್ಲಿ ಈ ರೀತಿಯಾದಂತಹ ಬೆಳವಣಿಗೆಗಳ ನಡುವೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಯಾವ್ಯಾವ ವಿಚಾರವನ್ನ ಉಲ್ಲೇಖ ಮಾಡಬಹುದು, ಏನೇನು ಚರ್ಚೆ ಮಾಡಬಹುದು, ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ಆರ್ಎಸ್ಎಸ್ ಬಿಜೆಪಿ ಸಭೆಯ ಬೆನ್ನಲ್ಲೇ ಬಿಜೆಪಿಯಲ್ಲಿ ಸಂಚಲನ ಮೂಡಿಸ್ತಾ ಇದೆ. ಸಭೆಯ ಬೆನ್ನಲ್ಲೇ ಬಿಜೆಪಿ ರಾಜ್ಯಾಧ್ಯಕ್ಷ b y vijayendra ದೆಹಲಿಗೆ ತೆರಳಿದ್ದಾರೆ. ದಿಢೀರ್ ದೆಹಲಿಗೆ ಹೋಗಿದ್ಯಾಕೆ b y vijayendra ಅನ್ನುವಂತಹ ಪ್ರಶ್ನೆ ಉದ್ಭವ ಆಗ್ತಿದೆ. ಕುಟುಂಬದ ಜೊತೆ ದೆಹಲಿಗೆ ಹೋಗಿದ್ರು ಹೈಕಮಾಂಡ್ ಭೇಟಿಗೆ ಯತ್ನ. ದೆಹಲಿಯಿಂದ ವಾಪಸ್ ಬರುವಾಗ ಹೈಕಮಾಂಡ್ ನಾಯಕರನ್ನ ಭೇಟಿಗೆ ಯತ್ನ ಮಾಡಿದ್ದಾರೆ. ಆರ್ಎಸ್ಎಸ್ ಸಭೆಯಲ್ಲೇ ಬಿಜೆಪಿಯ ಭಿನ್ನ ಮತ ಸ್ಫೋಟವಾಗಿತ್ತು. ಇನ್ನು ಸಂಘದ ಹಿರಿಯರ ಮುಂದೆ vijayendra ವಿರೋಧಿ ಬಣ ಹಲವು ದೂರನ್ನ ಕೊಟ್ಟಿತ್ತು. vijayendra ವಿರುದ್ಧ ಅಸಮಾಧಾನದ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಭೇಟಿ. ತಮ್ಮ ವಿರುದ್ಧದ ದೂರಿಗೆ ಹೈಕಮಾಂಡ್ಗೆ ಸ್ಪಷ್ಟನೆಯನ್ನ ನೀಡುವಂತಹ ಸಾಧ್ಯತೆ ಇದೆ. vijayendra ವಿರುದ್ಧ ಷಡ್ಯಂತ್ರ ನಡೆಯುತ್ತಿರೋ ಬಗ್ಗೆ ಹೈಕಮಾಂಡ್ ಗಮನಕ್ಕೆ ತರಲಿದ್ದಾರೆ. ತನ್ನ ವಿರುದ್ಧ ಏನೆಲ್ಲ ನಡೀತಾ ಇದೆ ಎಂಬುದರ ಬಗ್ಗೆ vijayendra ವಿವರಣೆಯನ್ನ ಕೊಡ್ತಾರೆ. ಬಿಜೆಪಿ ಹೈಕಮಾಂಡ್ಗೆ ಕಂಪ್ಲೀಟ್ ವರದಿಯನ್ನ ನೀಡುವ ಸಾಧ್ಯತೆ ಇದೆ. ಇನ್ನು ದೆಹಲಿಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೊತೆ ಚರ್ಚೆಯ ಸಾಧ್ಯತೆ ಇದೆ. ಜೊತೆಯಲ್ಲೇ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾರನ್ನು ಕೂಡ vijayendra ಭೇಟಿಯಾಗ್ತಾರೆ. ರಾಜ್ಯ ಬಿಜೆಪಿಯಲ್ಲಿ ಬಂಡಾಯದ ಬಿಸಿ ಜೋರಾಗ್ತಾ ಇದೆ. ಇನ್ನು ಇದನ್ನ ಶಮನ ಮಾಡಬೇಕೆನ್ನುವಂತ ಉದ್ದೇಶದಲ್ಲಿ ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಸಭೆ ನಡೆಯಿತು. ಆದ್ರೆ ಸಭೆಯ ಬೆನ್ನಲ್ಲೇ ಮತ್ತಷ್ಟು ಅಸಮಾಧಾನಗಳು, ಭಿನ್ನಾಭಿಪ್ರಾಯಗಳು, ಇನ್ನು ಭಿನ್ನ ನಡೆ ಕಾಣ್ತಾ ಇದೆ ರಾಜ್ಯ ಬಿಜೆಪಿಯ ರಾಜಕಾರಣದಲ್ಲಿ. ಸಭೆಯ ಬೆನ್ನಲ್ಲೇ ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿರುವಂತಹ b y vijayendra ದೆಹಲಿಗೆ ತೆರಳಿದ್ದಾರೆ. ಇನ್ನು ದಿಢೀರ್ ದೆಹಲಿಗೆ ಹೋಗಿರೋದು ತಮ್ಮ ಕುಟುಂಬದ ಜೊತೆ, ಆದ್ರೂ ಕೂಡ ಹೈಕಮಾಂಡ್ ಭೇಟಿಗೆ ಯತ್ನ ಮಾಡಿದ್ದಾರೆ. ಹೈಕಮಾಂಡ್ನ ನಾಯಕರನ್ನ ಭೇಟಿ ಮಾಡ್ಲಿಕ್ಕೆ vijayendra ನೋಡಿದ್ದಾರೆ. ಇನ್ನು ಆರ್ಎಸ್ಎಸ್ ಸಭೆಯಲ್ಲಿ ಬಿಜೆಪಿಯ ಭಿನ್ನಮತ ಸ್ಫೋಟವಾಗಿತ್ತು. ಇದರ ಹಿನ್ನೆಲೆ ಸಂಘದ ಹಿರಿಯರ ಮುಂದೆ vijayendra ವಿರೋಧಿ ಬಣವು ಹಲವು ದೂರುಗಳನ್ನ ಇಟ್ಟಿತ್ತು. ಹೀಗಾಗಿ vijayendra ವಿರುದ್ಧ ಅಸಮಾಧಾನದ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಭೇಟಿಯಾಗಿದ್ದಾರೆ. ತಮ್ಮ ವಿರುದ್ಧದ ದೂರಿಗೆ ಹೈಕಮಾಂಡ್ಗೆ ಸಂಪೂರ್ಣ ವಿವರಣೆ ಮತ್ತು ಸ್ಪಷ್ಟನೆಯನ್ನ ಕೊಡುವಂತಹ ಸಾಧ್ಯತೆ ಇದೆ. vijayendra ವಿರುದ್ಧ ಏನೇನು ಷಡ್ಯಂತ್ರ ನಡೀತಾ ಇದೆ ಇವೆಲ್ಲವನ್ನ ಹೈಕಮಾಂಡ್ ನಾಯಕರ ಗಮನಕ್ಕೆ ತರಲಿಕ್ಕೆ ಏನು ಸ್ಪಷ್ಟನೆಯನ್ನ ಕೊಡುವಂತಹ ಸಾಧ್ಯತೆ ಇದೆ. ತನ್ನ ವಿರುದ್ಧ ರಾಜ್ಯದಲ್ಲಿ ಏನೇನು ನಡೀತಾ ಇದೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ಲಿಕ್ಕೆ ಬಿಜೆಪಿಯ ಹೈಕಮಾಂಡ್ ಅನ್ನ ಭೇಟಿ ಮಾಡುವಂತಹ ಸಾಧ್ಯತೆ ಇದೆ. ಇವೆಲ್ಲದರ ವರದಿಯನ್ನ ನೀಡಲಿಕ್ಕೆ ಇನ್ನು ದೆಹಲಿಯಲ್ಲಿ ಕೇಂದ್ರ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಜೊತೆ ಕೂಡ ಚರ್ಚೆ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಆಗಿರುವಂತಹ ಜೆ ಪಿ ನಡ್ಡಾ ಅವರನ್ನು ಕೂಡ ಭೇಟಿ ಮಾಡಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡುವಂತಹ ಸಾಧ್ಯತೆ ಇದೆ.